ಕೂಕುವಿನ ಕೈ ಚಳಕ ನೋಡಿ ಫ್ರೆಂಡ್ಸ್, ಇದನ್ನ ಅವಳೆ ಅಂದರೆ ಬೌಲಿ ನೀರು ಹಾಕಿಲ್ಲ ಇಟ್ಟಿದ್ದಂಥದ್ದು ಕೂಕಿನ ಕೈ ಚಳಕ ಬಿಡ್ತು. ಕುಕ್ಕುವರಿನೇ ಬಂದ್ಬಿಡ್ತು ಅದ್ದಿ ಕತ್ಲಾಯ್ತಾರೆ. ಈ ಒಂದು ಪರೋಟ ಇದೆಯಲ್ಲ ನೋಡಿ, ಎಷ್ಟು ಸ್ಮೂತ್ ಆಗಿದೆ ಅಂತೇಳಿ. Hello, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವಾಗ ನಾನು ಈವ್ನಿಂಗಿಂದಾನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಅಡುಗೆ ಮನೆಯಲ್ಲಿ ಏನೇನಾಗಿದೆ ಬನ್ನಿ ನೋಡೋಣ. ಏನು ಕೆಲಸ ಆಗಿಲ್ಲ ಇವತ್ತು, ಯಾವುದೇ ಒಂದು ಕುಕಿಂಗ್ ಮಾಡಿಲ್ಲ. ಇವಾಗ ಈ ಒಂದು ಎರಡು ಮೊಟ್ಟೆನ ನಾನು ಬೇಯಿಸಬೇಕು ಅಂತೇಳಿ, ಬೇಯಿಸೋದಕ್ಕಲ್ಲ ಅಂದರೆ ರೋಸ್ಟ್ ಮಾಡೋದಕ್ಕೆ ಅಥವಾ ಆಮ್ಲೆಟ್ ಹಾಕ್ಲಿಕ್ಕೆ. ಇವಾಗ ಸಾಯಂಕಾಲಕ್ಕೆ ಮೊಟ್ಟೆನ ಆಮ್ಲೆಟ್ ಮಾಡಬೇಕು ಅಂತೇಳಿ. ಸ್ವಲ್ಪ ಶಕ್ತಿ ಬರೀ, ತುಂಬ ಸುಸ್ತು, ತುಂಬ ತಲೆ ಸುತ್ತು. ನೆನ್ನೆ ಅಂತೂ ದೋಸೆ ಮಾಡುವಾಗ ಅಡುಗೆ ಮನೆಗೆ ದೋಸೆ ಹಾಕ್ತಾಯಿದ್ದೆ, ಹಾಗೆ ತಲೆ ಸುತ್ತು ಬಂದ್ಬಿಡ್ತು. ಹಾಗಾಗಿ ಸ್ವಲ್ಪ ಒಳ್ಳೊಳ್ಳೆ ಫುಡ್ಡನ್ನ ತಿನ್ನಬೇಕಾಗುತ್ತೆ. ಒಳ್ಳೊಳ್ಳೆ ಫುಡ್ಡು, ಒಳ್ಳೊಳ್ಳೆ ಊಟ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಇವಾಗ ತಾನೇ ಬಾತ್ರೂಮೆಲ್ಲ ಕ್ಲೀನ್ ಮಾಡಿ, ಬಾತ್ರೂಮ್ ಒಂದು ಪೆಂಡಿಂಗ್ ಇತ್ತು ಫ್ರೆಂಡ್ಸ್, ಇಷ್ಟು ದಿನಾನೂ ಕೂಡ ಅದನ್ನು ವಾಶ್ ಮಾಡಲಿಕ್ಕಾಗಿಲ್ಲ. ಬಾತ್ರೂಮೆಲ್ಲ ನೀಟಾಗಿ ಉಜ್ಜಿ ತೊಳೆದು ಕ್ಲೀನ್ ಮಾಡಿದ್ದಾಯಿತು. ಇವಾಗ ನಿಮಗೆ ಇನ್ನೊಂದು ಶೇರ್ ಮಾಡ್ಕೊತೀನಿ, ಏನು ಅಂತಂದರೆ ನೋಡಿ, ಈ ಒಂದು ಪರೋಟ ಇದೆಯಲ್ಲ ನೋಡಿ, ಎಷ್ಟು ಸ್ಮೂತ್ ಆಗಿದೆ ಅಂತೇಳಿ. ಇದ್ರ ಕತೆ ಏನಾಗಿದೆಪ್ಪ ಅಂತಂದರೆ, ಪರೋಟ ತೊಗೊಂಬಂದು ಸುಮಾರು ಇಲ್ಲಿಗೆ ಒಂದು 3ರಿಂದ 4 ದಿನ ಆಯಿತು. ನಾನೆರಡು, ನಮ್ಮ ಕೂಕು ಎರಡು ಅಂತೇಳಿ ಪರೋಟ ತಿಂದಿದ್ದು, ಚಿಕನ್ ಮಾಡಿದ್ದೀನ ಹಬ್ಬದ ಒಂದು ನೆಕ್ಸ್ಟ್ ಡೇಗೆ, ಕಾರದ ಹಬ್ಬ ಮಾಡಿ ನೆಕ್ಸ್ಟ್ ಡೇಗೆ ಪರೋಟ ತೊಗೊಂಬಂದಿದ್ದೆ. ಅದೇನಾಗಿತ್ತು ಅಂತಂದರೆ, ನಾನು ಎರಡು ತಿಂದಿದ್ದೀನಿ, ಅವಳಿಗೊಂದು ಅಂತೇಳಿ ಸುಟ್ಟಿದ್ದೀನಿ. ಅವಳು ಒಂದೇ ತಿನ್ನೋದು, ಜಾಸ್ತಿ ತಿನ್ನೋದಿಲ್ಲ. ಅದೇನಾಯಿತು ಅಂತಂದರೆ, ಫ್ರಿಜ್ಜಲ್ಲಿ ಇಟ್ಟೆ ಅಂದರೆ ಇಲ್ಲಿ ಫುಲ್ ಅತ್ತ ಕಟ್ ಮಾಡಿಬಿಟ್ಟಿದ್ದೀನಿ ನಾನು. ಅರ್ಜೆಂಟಲ್ಲಿ ಅಡುಗೆ ಮಾಡೋ ಒಂದು ರಭಸದಲ್ಲಿ ಫುಲ್ ಅತ್ತ ಕಟ್ ಮಾಡಿಬಿಟ್ಟಿದ್ದೀನಿ. ಅದಕ್ಕೊಂದು ಈ ಥರ ಒಂದು ಬರುತ್ತಲ್ಲ ಕವರು ಲಾಕ್ ಮಾಡೋಂಥ, ಅದು ಇಲ್ಲ, ಅದು ಫೆಸಿಲಿಟೀಸ್ ಇಲ್ಲ ಅದಕ್ಕೆ. ಆ ಥರದ್ದೊಂದು ಮಾಡ್ಕೊಡಲ್ಲ. ಅದೊಂದು ಇದ್ದಿದ್ರೆ ತುಂಬ ಚೆನ್ನಾಗಿರ್ತಿತ್ತು. ಈ ಪರೋಟ ಅಂತೂ ಹೆಂಗೆ ಅಂದರೆ ಹೆಂಗೆ save ಮಾಡ್ಕೋಬೇಕು ಅನ್ನೋದೇ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಏನಾಯಿತು ಅಂತಂದರೆ, ಮೂರಷ್ಟೇ ನಾವು ಯೂಸ್ ಮಾಡಿದ್ದಂಥದ್ದು ಪರೋಟ. ನೆಕ್ಸ್ಟ್ ಮಿಕ್ಕಿದ್ದೆಲ್ಲನೂ ಒಂದು 5-6 ಅವನು ಎತ್ತಿಟ್ಟಿದ್ದಾಯಿತು, ಫ್ರಿಜ್ಜಲ್ಲಿ ಹಾಗೆ ಎತ್ತಿಟ್ಟಿದ್ದಾಯಿತು. ಹಾಗೆ ಒಣಗ್ಕೊಂಡು ಒಳ್ಳೆ ಹಪ್ಪಳ ಆದಂಗೆ ಆಗಿಬಿಟ್ಟಿತ್ತು. ಆದ ಕಾರಣ ನಾನೇನು ಮಾಡಿದೆ, ಹೆಂಗಪ್ಪ ಈಗ ಪರೋಟ ತಿನ್ನಬೇಕು, ಅದು ಖಾಲಿನೂ ಆಗ್ಬೇಕು, ಯಾಕಂದರೆ ದುಡ್ಡು ಕೊಟ್ಟು ತೊಗೊಂಬಂದಿರೋದಲ್ವ, ವೇಸ್ಟ್ ಆಗಬಾರ್ದು. ವೇಸ್ಟ್ ಆಯಿತು ಅಂದರೆ ತುಂಬ ಬೇಜಾರಾಗುತ್ತೆ. ಹೊಟ್ಟೆಗಾದ್ರು ತಿನ್ಬೇಕಲ್ಲ ಅಂತೇಳಿ ಏನು ಮಾಡೋದು ಏನು ಮಾಡೋದು ಅಂತ ನಿನ್ನೆ ಮೊನ್ನೆಯಿಂದ ತುಂಬ ತಲೆ ಕೆಡ್ಸ್ಕೊಂತ ಇದ್ದಿದ್ದು. ಹೆಂಗೆ ಮಾಡೋದು, ಕುಕ್ಕರಲ್ಲಾದರೂ ಇಟ್ಟು ಬೇಯಿಸ್ಬಿಡೋದ, ನೀರು ಇಟ್ಬಿಟ್ಟು ಈ ಕೇಕ್ ಮಾಡ್ತೀವಲ್ಲ ಆ ಥರ ಏನಾದರೂ ಮಾಡಿ ಬೇಯಿಸೋದು ಅಂತ ಐಡಿಯಾ ಮಾಡಿದೆ. ಹಂಗೆ ಮಾಡಿದ್ರೆ ಏನಾಗುತ್ತೆ ಅಂತಂದರೆ, ಕಡುಬು ಮಾಡ್ತೀವಲ್ಲ ಆ ಥರ ಜಿಗಿ ಜಿಗಿ ಬಂದ್ಬಿಡುತ್ತೆ. ಹಾಗಾಗಿ ಬೇಡ, ಆ ಥರ ಮಾಡಿದ್ರೆ ವೇಸ್ಟ್ ಆಗಿಬಿಡುತ್ತೆ, ಅದು ಸುಮ್ಮನೆ ಸುಡೋಕ್ಕೂ ಬರೋದಿಲ್ಲ, ಮತ್ತು ರೋಸ್ಟ್ ಮಾಡೋದಕ್ಕೆ ಬರೋಲ್ಲ, ಎಣ್ಣೆ ಹಾಕಿನೂ ಕೂಡ ಅಂತೇಳಿ ನಾನೇನು ಮಾಡಿದೆ, ನಮ್ಮ ಆಶಂಗೆ ಒಂದು ಐಡಿಯಾ ಹೇಳಿದೆ.
ಈ ಒಂದು ಬೇಸನ್ ಇರುತ್ತಲ್ವ, ಬೇಸನ್ ಅಂತಾರಲ್ವ, ಈ ಒಂದು ಬೇಸನ್ನಲ್ಲಿ ನೀರು ಹಾಕ್ಬಿಟ್ಟು ಅದ್ರ ಮೇಲೆ ಒಂದು ಪ್ಲೇಟ್ ಇಟ್ಬಿಟ್ಟು ಅಥವಾ ಬೌಲ್ ಇಟ್ಬಿಟ್ಟು ಅದರೊಳಗೆ ಪರೋಟ ಹಾಕಿ ಮತ್ತೆ ಅದ್ರ ಮೇಲೆ ಒಂದು ದಬ್ರಿ ಈ ಥರ ನೀವು ನೋಡ್ತಾ ಇದ್ದೀರಲ್ಲ, ಈ ಥರ ಮಾಡು, ಅದು ಸ್ಮೂತ್ ಆಗುತ್ತೆ ಅಂತ ಹೇಳಿದೆ. ಸುಮ್ಮನೆ ಒಂದು ಐಡಿಯಾ ಟ್ರೈ ಮಾಡಿದೆ, ಇದು ವರ್ಕ್ ಆಗುತ್ತೇನೋ ಅಂತ ಐಡಿಯಾ ಮೇಲೆ ನನ್ನ ಒಂದು ಐಡಿಯಾ ಸುಮ್ಮನೆ ಟ್ರೈ ಮಾಡಿದ್ದು ತುಂಬ ಚೆನ್ನಾಗಿ ವರ್ಕ್ ಆಯಿತು. ತುಂಬ ಅದು ವೇಸ್ಟ್ ಆಗಲಿಲ್ಲ. ಈ ಒಂದು ಐಡಿಯಾದಿಂದ, ಈ ಒಂದು ಪ್ಲ್ಯಾನಿಂದ ನೀವು ಯಾರಾದರೂ ಪರೋಟ ತಂದು ಈ ಥರ ವೇಸ್ಟ್ ಆಗ್ತಾ ಇದ್ರೆ ಈ ಒಂದು ಐಡಿಯಾ ನಿಜವಾಗ್ಲೂ ವರ್ಕ್ ಆಗುತ್ತೆ. ನಿಜವಾಗ್ಲೂ ಹಪ್ಪಳಗಿಂತ ಹೆಚ್ಚಾಗಿ ಗಟ್ಟಿ ಸೇರ್ಕೊಂಡ್ಬಿಟ್ಟಿದ್ವು ಅಂತಲೇ ಹೇಳ್ಬೋದು. ಅದನ್ನು ಯಾವ ಥರ ಅದು ರೋಸ್ಟ್ ಮಾಡೋಕ್ಕೆ ಬರ್ತಾ ಇಲ್ಲ, ತಿನ್ನೋಕ್ಕೂ ಬರ್ತಾ ಇಲ್ಲ, ಹೆಂಗಪ್ಪ ಮಾಡೋದು ಈ ಪರೋಟ ತಂದರೆ ಅದೊಂದು ತಲೆನೋವು ಅನಿಸ್ತಾ ಇತ್ತು. ಇವಾಗಿಲ್ಲ, ನಿಜವಾಗ್ಲೂ ಈ ಥರ ನೀರಿಟ್ಬಿಟ್ಟು, ಈ ಥರ ಒಂದು ಬೇಷನಲ್ಲಿ ನೀರಿಟ್ಬಿಟ್ಟು ಅದ್ರ ಮೇಲೆ ಒಂದು ಪಾತ್ರೆ ಅಥವಾ ಪ್ಲೇಟ್ ಇಟ್ಟು ಅದ್ರ ಮೇಲೆ ನೀವು ಒಣಗಿರೋಂಥ ಹಪ್ಪಳನ, ಸಾರಿ ಒಣಗಿರೋಂಥ ಪರೋಟನ ಇಟ್ಬಿಟ್ಟು ಅದ್ರ ಮೇಲೆ ಒಂದು ದಬ್ರಿ ಮುಚ್ಚಿಬಿಡ್ಬೇಕು. ಅವಾಗ ಅದು ಸ್ಮೂತ್ ಆಗುತ್ತೆ. ರೋಸ್ಟ್ ಮಾಡೋಷ್ಟು ಅಂದರೆ ಈ ಒಂದು ತವಾ ಮೇಲೆ ರೋಸ್ಟ್ ಮಾಡೋಷ್ಟು ಸ್ಮೂತ್ ಆಗುತ್ತೆ. ಅವಾಗ ನಾವು ಮಾಮೂಲಿ ನಾರ್ಮಲ್ ಇರ್ತಾರ ಅವಾಗ ರೋಸ್ಟ್ ಮಾಡ್ಕೋಬೋದು. ಇವಾಗ ಅದನ್ನೇ ನಾನು ಮಾಡೋಂಥದ್ದು. ಇವಾಗ ಅಡುಗೆಗೆ ಸಾಯಂಕಾಲ ಊಟಕ್ಕೆ ಪರೋಟ ಸುಡೋ ಅಂಥದ್ದು, ಯಾಕಂದ್ರೆ ವೇಸ್ಟ್ ಆಗಬಾರ್ದಲ್ವ. ಹಾಗಾಗಿ ಈ ಪರೋಟಗಿಂತ ನನಗೆ 1 kgದು ಆಶೀರ್ವಾದ ಹಿಟ್ಟು ಬರುತ್ತಲ್ವ, ಅದು ನಂಗೆ ತುಂಬ ಇಷ್ಟ ಆಗುತ್ತೆ. 1 kgದು ಆಶೀರ್ವಾದ, 1 kgದು ಆಶೀರ್ವಾದ ಹಿಟ್ಟು ಬರುತ್ತಲ್ಲ, ತುಂಬ ಚೆನ್ನಾಗಿರುತ್ತೆ ಅಂದರೆ ಹೇಳೋದಕ್ಕೆ ಆಗಲ್ಲ. ನನಗಂತೂ 1 kgದು ಒಂದು ಹಿಟ್ಟು ತರೋದಕ್ಕೆ ಹೋಗ್ಬೇಕಾಯ್ತು. ಇವತ್ತು ತುಂಬ ಸುಸ್ತು ಸಂಕಟ ಆಯಿತು, ಹಂಗಾಗಿ ಹೋಗಲಿಲ್ಲ. ತಲೆ ತಿರ್ಗೋಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು, ಮೈಯಲ್ಲಿ ರಕ್ತ ಇಲ್ಲದೆ. ಅದಕ್ಕೆ ಆದಷ್ಟು ಒಳ್ಳೊಳ್ಳೆ ಫುಡ್ ತಿಂತಾ ಇದ್ದೀನಿ, ಆದರೂ ಕೂಡ ರಿಕವರ್ ಆಗ್ತಾ ಇಲ್ಲ. ನಾನು ಕೂಡ ಹಾಸ್ಪಿಟ್ಲಿಗೆ ಏನಾದರೂ ಹೋಗ್ಬೇಕೇನೋ ನೋಡೋಣ. ಹಾಸ್ಪಿಟ್ಲಿಗೆ ಏನು ಹೋಗೋದು ಬೇಡ, ಹಿಂಗೆ ಮನೇಲೆ ಒಳ್ಳೊಳ್ಳೆ ಫುಡ್ ತಿಂದರೆ ಸಾಕು, ಸುಮ್ಮನೆ ಯಾಕೆ ವ್ಯರ್ಥ ಖರ್ಚು, ವ್ಯರ್ಥ ಖರ್ಚು. ಬನ್ನಿ ನಮ್ಮ ಕೂಕು ಏನು ಮಾಡ್ತೀರ ನೋಡೋಣ. ಕೂಕು ಬರೀ ಏನು ಮಾಡ್ತಾ ಇದೆ ನೋಡೋಣ ಬನ್ನಿ.
ನಾನೇ ಬಂದಿದ್ದೆ.
ಬಂದ್ಬಿಡ್ತು ಕುಕ್ಕುವರಿನೇ ಬಂದ್ಬಿಡ್ತು ಅದ್ದಿ. ಕತ್ಲಾಯ್ತಲ್ಲ, ಸಾಯಂಕಾಲ ಕತ್ಲಾಗ್ಬಿಟ್ಟಿದೆ ಫ್ರೆಂಡ್ಸ್. ಇವಾಗ ನಮ್ಮ ಕೂಕುಲೆ ನಂಗೆ ಅಡುಗೆ ಮಾಡ್ಕೊಡೋಂಥದ್ದು ನೋಡಿ. ಡ್ಯಾನ್ಸ್ ಮಾಡುತ್ತೆ, ಕ್ಯಾಮ್ರಾ ಆನ್ ಮಾಡಿದ ತಕ್ಷಣ ಡ್ಯಾನ್ಸ್ ಮಾಡಲ್ಲ.
ಅಡುಗೆ ಮಾಡೋದು ಏನಿಲ್ಲ, ಅದೊಂದು ಇದು ಪರೋಟ ಸುಡಬೇಕು, ಸಾರು ಬಿಸಿ ಮಾಡಬೇಕು, ಅನ್ನ ಬಿಸಿ ಮಾಡಬೇಕು ಅಷ್ಟೇ.
ಪರೋಟ ಸುಡೋದಷ್ಟೇ. ಇಬ್ಬರೇ ಇರೋದ್ರಿಂದ ನಾವು ಏನೇ ಎಷ್ಟೇ ಅಡುಗೆ ಮಾಡಿದ್ರು ಅದು ಬೇಗ ಸವಿಯಲ್ಲ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಓಕೆನಾ? ಹೇಗಿದೆ ಮಚ್ಚೆ ಎಲ್ಲ ಹೋಗ್ತಾ ಇದೆ ನೋಡಿ. ಇವತ್ತು ನಿಜವಾಗ್ಲೂ ಸುಳ್ಳು ಹೇಳ್ತಾ ಇಲ್ಲ, ನಿನ್ನೆ ಇವತ್ತು ನಾನು ಒಂದು ಮುಖಕ್ಕೆ ಏನು ಅಪ್ಲೈ ಮಾಡೋಕ್ಕಾಗಲಿಲ್ಲ. ಯಾಕೆ ಅಂತಂದರೆ ನಾನು ನೋಡಿದ್ರೇ ಗೊತ್ತಾಗ್ತಾಯಿದೆ ನನಗೆ ಸ್ವಲ್ಪ ಟಯರ್ಡ್ ಆಗಿರೋ ಥರ ಫೀಲ್ ಆಗ್ತಾಯಿದೆ, ಟಯರ್ಡ್ ಆಗಿರೋ ಥರ ಕಾಣ್ತಾ ಇದೆ. ನನ್ನ ಕಣ್ಣು ನೀಟಾಗಿ ಕಣ್ಣು ಈ ಥರ ಬಿಡ್ತಾ ಇಲ್ಲ, ತೇಲಿಸ್ತಾ ಇದ್ದೀನಿ. ನಾನು ಬೇಕು ಅಂತ ತೇಲಿಸ್ತಾ ಇಲ್ಲ, ನನ್ನ ದೇಹದಲ್ಲಿ ಆಗ್ತಾ ಇರೋಂಥದ್ದು. ವ್ಲಾಗ್ ಮಾಡಬೇಕು ಅಂತ ನಾನು ಇವಾಗ ಇಷ್ಟು ಬೇಗ ಹಿಂಗೆ ಎದ್ದು ಮೇಕಪ್ ಮಾಡಿಕೊಂಡು ರೆಡಿಯಾಗಿ ಹೇರ್ ಸ್ಟೈಲ್ ಮಾಡಿಕೊಂಡು ಹಣೆಗೆ ಬಟ್ಟೆ ಇಟ್ಕೊಂಡು ಲಿಪ್ಸ್ಟಿಕ್ ಹಾಕ್ಕೊಂಡು ಕೂತ್ಬಿಟ್ಟಿದ್ದೀನಿ, ವ್ಲಾಗ್ ಮಾಡಲೇಬೇಕು ಅಂತ. ಓಕೆನಾ? ಹಾಗಾಗಿ ನೀವು ಯಾವಾಗ ಮೇಡಮ್ ಪರೋಟ ಸುಟ್ಟಿ ಕೊಡ್ತೀರಾ?
ಈ ಸುಡ್ಲ ತಿಂತೀಯ?
ಹಾಂ, ನಾನು ಮಧ್ಯಾಹ್ನದ ಊಟನೇ ಮಾಡ್ತಾ ಇರಲಿಲ್ಲ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನದೂ ಕೂಡ ಊಟ ಮಾಡಿದ್ದೀನಿ. ಆಶಾನ ಬಿಟ್ಟು ಊಟ ಮಾಡಿದ್ದೀನಿ. ಅವಳು ತಿನ್ನೋದಕ್ಕೆ ಉಣ್ಣೋದಕ್ಕೆ ಬೈದ್ಬಿಟ್ಟೆ ಅಲ್ಲಿ ಬೆಳಿಗ್ಗೆ ಸರ್ಸರ ಬೈದ್ಬಿಟ್ಟೆ. ಇವಳು ಏನು ಗೊತ್ತಾ, ತಿನ್ಬೇಕಾದ್ರೆ ಒಂದು ಅಯ್ಯೋ ಅನ್ನಿಸ್ತಾಳೆ ಅಂದರೆ, ಅವಳು ತಿನ್ಬೇಕಾದ್ರೆ ಅವಳಿಗೆ ಎಲ್ಲ ಕಿತ್ಕೊಂಡು ತಿನ್ನಲ್ಲ. ತಿನ್ಬೇಕಾದ್ರೆ ಬಂದು ಅವಳ ಪಾಲಂತ ಇಟ್ಟಿರ್ತೀನಿ, ತಿನ್ನು ಅಂತ ತಿನ್ನಲ್ಲ. ಆ ಊಟ ಟೈಮಿಗೆ ಇಟ್ಕೊಂಡು ಕೂತ್ಕೊಂತಾಳೆ. ಅವಾಗ ಅನ್ನ ಊಟ ಮಾಡ್ತಾಳೆ, ಹಣ್ಣು ತಿಂತಾಳೆ, ಅಥವಾ ಏನಾದರೂ ಬೇರೆ ಏನಾದರೂ ಪಾಯಸನೇ ಮಾಡಿರ್ತೀನಿ ಅಂದ್ಕೊಳ್ಳಿ, ಪಾಯಸನೇ ಆಗಲಿ, ಅವಾಗ ಪಾಯಸನೂ ತಿನ್ನೋದಿಲ್ಲ. ಅದು ಪಾಯಸ ಎಲ್ಲ ಮೊನ್ನೆ ನಾನೇ ಎಲ್ಲ ತಿಂದಿದ್ದಾಯ್ತು ಅಷ್ಟು. ಹಾಗೆ ಈ ಥರ ಮಾಡ್ತಾ ಇರ್ತಾಳೆ ಅಂತ ಸರಿ ಸರಿ ಬೈದ್ಬಿಟ್ಟೆ. ಹಾಗಾಗಿ ಮತ್ತೆ ಇವಾಗ ಸಾಯಂಕಾಲ ಕೂತ್ಕೊಂಡು ಹಣ್ಣು ಅವಳ ಪಾಲಿಂದು ಅಂತ ಇರುತ್ತಲ್ಲ, ಅದನ್ನು ತಿಂದ್ಲು. ನನಗೂ ಕೊಟ್ಟಳು ಒಂದು ಪೀಸ್, ಎರಡು ಪೀಸ್ ತಿನ್ನಮ್ಮ, ಎರಡು ಪೀಸ್ ತಿನ್ನು ಅಂತೇಳಿ ಆಪಲ್ ಅಂತೇಳಿ ಕೊಟ್ಟಳು. ನಾನು ಇಸ್ಕೊಂಡು ತಿಂದೆ. ಅವಳು ಹಂಗೆ ಮಾಡಲ್ಲ. ನನ್ನ ಪಾಲಿಂದ ಏನಾದರೂ ಅವಳು ಕೊಡ್ತೀನಿ ಅಂದ್ರೆ ಅವಳು ಒಂದು ಚೂರು ಇಸ್ಕೊಂಬಲ್ಲ, ನಿನ್ನ ಪಾಲಿ ನೀನು ತಿನ್ನು ಅಂತ ಹೇಳಿ ಬಿಟ್ಬಿಡ್ತಾಳೆ. ನಾನು ಹಂಗಲ್ಲ, ಅವಳ ಪಾಲಿಂದ ಅವಳು ಕೊಟ್ಲು ಕೊಡು ಅಂತೇಳಿ ತಿಂದೆ. ಹಣ್ಣಲ್ವಾ, ಈ ವೀಕ್ ಆಗಿರೋರಿಗೆ ಸುಸ್ತಾಗೋರಿಗೆ ಹಣ್ಣು ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಇವತ್ತು ಹೋಗಲಿಲ್ಲ ಹೊರಗಡೆ, ತೊಗೊಂಬರ್ಬೇಕಿತ್ತು. ನನಗೆ ಹೊಟ್ಟೆ ಹಸ್ತಿದೆ.
ತವಾ ಬಿಸಿ ಇಕ್ಕತ್ತೀನಿ.
ಬನ್ನಿ, ಇವಳು ಏನು ಅಡುಗೆ ಮಾಡ್ತಾಳೆ ನೋಡೋಣ.
ನನಗೇನಿಲ್ಲ, ಪರೋಟ ಸುಡ್ತೀನಿ ಅಷ್ಟೇಯ.
ಪರೋಟ ಸುಡ್ತಾಳೆ. ಪರೋಟ ತಿಂದ್ಬಿಟ್ಟು ಪಾಚ್ಕೊಂಬೇಡ ಅದು ಇವತ್ತು. ಹೇಳ ಮುಂದಕ್ಕೆ ಹಾಡ ಹಾಡ ಮುಂದಕ್ಕೆ ಕೇಳು. ನನಗೆ ಎಗ್ಗಿಗೆ ಏನಾದರೂ ಎಗ್ಗಲ್ಲಿ ವೆರೈಟಿ ಮಾಡ್ಕೊಡು. ಎಗ್ನ ರೋಸ್ಟ್ ಮಾಡ್ತಾಳಂತೆ.
ಹಾಂ,
ಎಗ್ ತೊಗೊಂಬಂದಿದ್ದೀನಿ 4. ಎಗ್ಗಲ್ಲಿ ಏನಾದರೂ ವೆರೈಟಿ ಮಾಡಿಕೊಡು, ಏನಾದರೂ ವೆರೈಟಿಯಾಗಿ.
ಏನು ಮಾಡ್ಕೊಳ್ಳಿ? ವೆರೈಟಿಯಾಗಿ ಏನು ಮಾಡ್ಕೊ?
ಎಗ್ಗಲ್ಲಿ ಏನು ಮಾಡ್ಕೊಡ್ತೀಯ ನನಗೆ? ಎಗ್ recipe ಏನಾದರೂ ಬೇರೆ ಏನಾದರೂ ಮಾಡ್ಕೊ, ಎಗ್ ವೆರೈಟಿಯಾಗಿ ಮಾಡು. ಯಾಕಂದರೆ ಇವಳಿಗೆ ಅಡುಗೆ ಮನೇಲಿ ಅಡುಗೆ ಮಾಡೋದು ತುಂಬ ಇಂಟ್ರೆಸ್ಟ್ ಅಂತ, ಅದಕ್ಕೆ ಅಡುಗೆ ಮನೆಗೆ ಬಿಟ್ಬಿಟ್ಟಿದ್ದೀನಿ. ಅದೇನು ಹೇಳ್ತಾರಲ್ಲ, ನನಗೂ ಕೂಡ ಆಗ್ತಾ ಇಲ್ಲ.
ಅದು ಇಂಟ್ರೆಸ್ಟ್ ಗೊತ್ತು ಸಡನ್ನಾಗಿ.
ಅವಳು ಕೂಡ ಬೈದು ಬೈದು ನನಗೆ ಅಡುಗೆ ಮಾಡೋಕೆ ಬಿಡಲ್ಲ ಅಥವಾ ಪಾತ್ರೆ ತೊಳೆಯಕ್ಕೆ ಬಿಡಲ್ಲ, ಯಾಕೆ ಹಿಂಗೆ ಮಾಡ್ತೀಯಾ, ನಾನು ಮಾಡ್ತೀನಿ, ನಂಗೆ ಇಷ್ಟ ಅಂತ ಹೇಳ್ತಿದ್ಲು. ಮಾಡು ಅಂತಂದೆ. ಏನಾದರೂ ಸ್ಪೆಷಲಾಗಿ ಮಾಡಿಕೊಡು ಅಂತ ಕೇಳ್ತಾ ಇದ್ದೀನಿ.
ಅದು ಹೆಂಗೆ ಏನು ಮಾಡ್ಕೊಳ್ಳಿ? ಅದು ಉರಿಯ ಬೇಕಂದ್ರೆ ಉರಿತಾರೆ, ಇಲ್ಲ ಆಮ್ಲೆಟ್ ಹಾಕ್ತಾರೆ.
ಆ ಚಾಟ್ ಮಸಾಲ ಹಾಕಿ ಎಗ್ ರೋಸ್ಟ್ ಮಾಡು. ಚಾಟ್ ಮಸಾಲ, ಚಾಟ್ ಮಸಾಲ
ಆಯಿತು, ಸ್ಪೆಷಲ್ ಆಗಂದ್ರೆ ಒಂದು ಮಾಡ್ಕೊಡ್ತೀನಿ, ಟೇಸ್ಟ್ ಹೇಗಿದೆ ಅಂತ ರಿವ್ಯೂ ಮಾಡು. ಓಕೆನಾ?
ಆಯ್ತು. ಏನದು? ಖಾರದ ಪುಡಿ, ಚಿಲ್ಲಿ ಪೌಡ್ರ್ ತಗೊಂಡು
ಚಿಲ್ಲಿ ಚಿಲ್ಲಿ ಎಲ್ಲ ಮಾಡಿಕೊಡುವೆ. ಟೇಸ್ಟ್ ಮಾಡಿ ಹೇಳು ಹೇಗಿದೆ ಎಂದು.
ಹೇಗಿದೆ ಎಂದು, ಹೇಗಿದೆ ಎಂದು ಹೇಳೋಣ.
ಹೌದು ಅಮ್ಮ, ಆಮ್ಲೆಟ್ಟಿಗೇನೋ ಬೇರೆದು ಅದು ಫಸ್ಟು ಪರೋಟ ಸುಟ್ಬಿಡ್ಲಾ?
ಫಸ್ಟು ಪರೋಟ ಸುಟ್ಬಿಡ್ತೀಯ, ಸುಡು.
ಇಲ್ಲ, ಆಮ್ಲೆಟ್ ಅಂದರೆ ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿ ಆಮ್ಲೆಟ್ ಅಲ್ವಾ?
ಆಯಿತು, ಫಸ್ಟು ಪರೋಟ ಸುಡು, ಆಮೇಲೆ ಆಮ್ಲೆಟ್ ಹಾಕು. ಯಾಕಂದರೆ ಅದು ಖಾರದ ಪುಡಿ ಎಲ್ಲ ಹಾಕ್ತೀವಲ್ಲ ಈ ಒಂದು ಆಮ್ಲೆಟ್ ಮೇಲೆ, ಎಲ್ಲ ಉಡಿ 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 ಆಗ್ಬಿಡುತ್ತೆ.
ಹೌದು, ಹ್ಞೂ, ಕರೆಕ್ಟ್. ಹ್ಞೂ
ಆಶಾ ಇವತ್ತು ಕುಕುಮಾರಿ ಆಶಾ ಮರಿ ಇವತ್ತು ನನಗೆ ಎಗ್ನ ವೆರೈಟಿಯಾಗಿ ಮಾಡ್ಕೊಡ್ತಾಳಂತೆ. ಇದೇ ಇವತ್ತಿನ ಒಂದು ಸ್ಪೆಷಲ್ ನಿಮಗೆ, ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀರಂತ. ಅದು ಏನಪ್ಪ ಅದು ಅಂದರೆ ಹೇಗೆ ಮಾಡ್ತಾಳೆ ನೋಡೋಣ. ಏನೇನೆಲ್ಲ ಸ್ಪೆಷಲಾಗಿ ಎಗ್ ಒಂದು ರೋಸ್ಟ್ ಮಾಡ್ತಾಳಂತೆ, ಏನಾದರೂ ಒಂದು ಮಾಡ್ತಾಳೆ, ಚೆನ್ನಾಗಿ ಮಾಡ್ತಾಳೆ. ನೋಡೋಣ, ತಿಂದು ಅದು ಟೇಸ್ಟ್ ಹೇಗಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಚೆನ್ನಾಗಿದೆ, ನೀವು ಒಮ್ಮೆ ಮಾಡಿ.
ರೋಸ್ಟ್ ಆಯ್ತಾ ಇದೆಯಾ?
ಆಗ್ತಿದೆ.
ವಾ, ಸೂಪರ್ ಆಗ್ತಿದೆ. ಗುಡ್ನೆಸ್, ನೋಡಿ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ಆಗ್ತಿದೆ ಅಂತೇಳಿ. ವಾವ್, ನಿಜವಾಗ್ಲೂ ಅದು ಅಮ್ಮ ಹಂಗೆ ಬಗ್ಗಿಸ್ಬಿಡು, ದಬ ದಬ ಬಿದ್ಬಿಡುತ್ತೆ. ಬೌಲಿಗೆ ಹಾಕೋ.
ಇಲ್ಲ, ಸ್ವಲ್ಪ ಬಿಡು.
ಅಲ್ಲ, ಬೌಲಿಗೆ ಪ್ಲೇಟಿಗೆ ಹಾಕೋ. ಇದಕ್ಕೆ ಕೂಕುವಿನ ಕೈ ಚಳಕ ನೋಡಿ ಫ್ರೆಂಡ್ಸ್, ಇದನ್ನ ಅವಳೆ ಅಂದರೆ ಬೌಲಿಗೆ ನೀರು ಹಾಕಿಲ್ಲ ಇಟ್ಟಿದ್ದಂಥದ್ದು ಕೂಕಿನ ಕೈ ಚಳಕ ಹೇಳಿದ್.
ಹೇಳಿದ್ದು ನೀನೇ ಅಲ್ವೇ?
ಬಟ್ ನಾನೇ ಏನಾದರೂ ಹಿಂದೆ ಗುರು ಇರಲೇಬೇಕಲ್ವಾ? ಯಾರೇ ಒಂದು ಏಳಿಗೆಗೆ ಅವ್ರ ಬುದ್ಧಿನಲ್ಲೇನಾದರೂ ಗುರುವಿನ ಒಂದು ಬಲ ಇರಬೇಕು. ಇಲ್ಲ ತಾಯಿನೇ ಗುರು ಅಂತ ದೊಡ್ಡವರು ಹೇಳಿದ್ದಾರೆ. ತಾಯಿಯೇ ಮೊದಲ ಪಾಠಶಾಲೆ ಅಂತೇಳಿ.
ಮನೆಯ ಮೊದಲ ಪಾಠಶಾಲೆ, ತಾಯಿಯ ಮೊದಲ ಗುರು.
ಹಾಂ, ಗುರು ಕರೆಕ್ಟ್. ನೋಡಿ ಫ್ರೆಂಡ್ಸ್, ನನಗೆ ಬರಲ್ಲ ಹೇಳೋದು, ನಮ್ಮ ಕೂಕು ಶಬಾಷ್ ಶಬಾಷ್.
ನೀನು ನಿಂಗೆ ಗೊತ್ತದ, ಬಟ್ ಕರೆಕ್ಟಾಗಿ ಹೇಳಕ್ಕೆ ಈಗ ಸದ್ಯಕ್ಕೆ ಅದು ಪ್ರೊನೌನ್ಸಿಯೇಷನ್ ಅಂತ ಬರಲಿಲ್ಲ ಅಷ್ಟೇ. ಬಟ್ ಅಮ್ಮ ಗೊತ್ತು.
ಪ್ರೊನೌನ್ಸೇಷನು ನನಗೆ ಯಾಕೆ ಬಂದಿಲ್ಲ ಅಂದರೆ ನಾನು ತುಂಬ ಒಂದು ಸ್ವಲ್ಪ ಹೇಳಿದೆ, ನಾನು ತುಂಬ ನಿಂತ್ಕೊಳ್ಳೋಕ್ಕಾಗ್ತಿಲ್ಲ, ವ್ಲಾಗ್ ಮಾಡಬೇಕಲ್ಲ, ಡೈಲಿ ಹಾಕ್ಬೇಕು ಅಂತ ಅಂದ್ಕೊಂಡಿದ್ದೀನಲ್ಲ, ಹಾಕ್ತಿದ್ದೀನಲ್ಲ, ಹಂಗಾಗಿ ಮಾಡ್ತಾಯಿದ್ದೀನಿ.
ಮೊದಲೇ ಸುಸ್ತು
ಅದು ಇವತ್ತಿನ ಒಂದು ರುಟೀನಲ್ಲಿ ಮನೇಲಿ ಏನಿದೆ ಅದು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದು. ವಿತ್ ಅದ್ರ ಜೊತೆ ಒಂದು ಟಿಪ್ ಅಂತಲೇ ಅಂದ್ಕೊಳ್ಳಿ, ಈ ಒಂದು ಪರೋಟನ ಹೇಗೆ ನಾವು ಸೇವ್ ಮಾಡ್ಬೋದು ಅನ್ನೋಂಥದ್ದು.
ಸೇವ್ ಮಾಡೋದು.
ಅದು ಹೇಗೆ ಸೇವ್ ಮಾಡ್ತಾರೋ ಗೊತ್ತಿಲ್ಲ.
ಫ್ರಿಜ್ಜಾಗ ಇಡ್ಲಿಲ್ಲ ಅಂದ್ರೆ ಅದು ಸೇವು ಆಗಲ್ಲ. ಫ್ರಿಜ್ಜಾಗ ಇಡ್ಲೇಬೇಕು, ಇಟ್ಟರೆ ಹಿಂಗೆ ಆಗ್ಬಿಡುತ್ತೆ.
ಫ್ರಿಜ್ಜಲ್ಲಿ ಇಡಲೇಬೇಕು, ಇಲ್ಲ ಅಂತಂದ್ರೆ ಏನಿಲ್ಲ, ಬೂಸ್ಟ್ ಬಂದು ಹೋಗ್ಬಿಡುತ್ತೆ. ಈ ರೊಟ್ಟಿ ಗೊತ್ತಾ, ನಾನು ಮನೇಲಿ ರೊಟ್ಟಿ ಮಾಡಿದ್ದೆ, ಅದು 3 ದಿನ ಅಷ್ಟೇ ಇದ್ದಿದ್ದಂಥದ್ದು.
ಹೌದು.
ನೆಕ್ಸ್ಟ್ ಡೇಗೆ ಅಲ್ಲೇ ಅದು ಬೂಸ್ಟ್ ಬಂದ್ಬಿಟ್ಟಿತ್ತು. ನೆಕ್ಸ್ಟ್ ಡೇ ಅಲ್ಲ, ಮೂರನೇ ದಿನಕ್ಕೆ. ಹಾಂ, ಚೆನ್ನಾಗಿ ಬಂದಿದೆ.
ಅದು ಸ್ವಲ್ಪ ಸ್ಮೂತ್ ಆಗಲಿ.
ಹಾಂ, ಸಖತ್ತಾಗಿದೆ, super.
Thank you,
Thank you, it's okay.
welcome.
Okay okay.
ಇನ್ನೊಂದು ಸುಡ್ಲ?
I want to like that.
ಇನ್ನೊಂದು ಸುಡ್ಲಾ?
Yes. Only two you roasted?
ಹಾಂ, ಎರಡು ಸುಟ್ಟಿದ್ದೀನಿ.
Why?
ಅದು ನಿಂಗೊಂದು,
I want to some more.
ಅದು ನಿನಗೊಂದು ನನಗೊಂದಂತ.
No, I too eating.
ಹೌದಾ?
Yes. ಬರೀ ಎರಡೆರಡು ಸುಟ್ಟಿದ್ದಾಳೆ ಫ್ರೆಂಡ್.
ಹ್ಞೂ, ಆಯ್ತು, ಇನ್ನೊಂದು ಸ್ವಲ್ಪ ಕೊಡ್ತೀನಾ? ನಾನು ಆಮ್ಲೆಟ್ ಮಾಡೋಕ್ಕೆ ಎಣ್ಣೆ ಹಾಕ್ಬಿಟ್ಟಿದ್ದೆ.
ಏನಾಗಲ್ಲ.
ಹಾಂ, ಅದಾಗೆ ಹಿಂಗೆ ಸುಡ್ತಾ ಇದ್ದೆ. ಚೆನ್ನಾಗಿ ಬೆಂದೈತಾ?
ಬಟ್ ಜಾಸ್ತಿ ಕ್ರಿಸ್ಪಿ ಇದೆ,
ಅಲ್ವಾ? ಅದು ಹಂಗೇನೆ ಸೇದ್ಕೊಂಡದ್ ಮೊದಲೇ ಅಲ್ವೇ?
ಪರವಾಗಿಲ್ಲ ತಿನ್ಬೋದು.
ಹಾಂ, ಬೇಡ. For the first time ಅಂತಲ್ಲ, ಮುಂಚೆಲ್ಲ ಮೊಟ್ಟೆ ಹೊಡೆದು
ಕೈ ಹಿಡಿದ್ಕೊಂಡ್ಯಾ ಎಷ್ಟು ಹಚ್ಕೊಂತ ನೋಡಿ,
ಎದ್ರಕಣದೇನಲ್ಲ.
ಕಷ್ಟಪಟ್ಟು ಹಾಕ್ಬಿಟ್ಲು. ಎಗ್ ಬಿರಿಯಾನಿ ಮಾಡ್ಬೇಕು ಒಂದ್ಸಲ, ಎಗ್ ಬಿರಿಯಾನಿ.
ಹಾಂ,
ಆಯಿಲೆಲ್ಲ ಜಾಸ್ತಿ ಇತ್ತು, ಒಂದು 1.5 ಸ್ಪೂನ್ ಇಷ್ಟಿತ್ತು.
ಅಲ್ಲ.
ಅದಕ್ಕೆ ಎಣ್ಣೆಗೆ ಅಡುಗೆ ಮನೆಗೆ ಬಿಟ್ಟರೆ ಏನು ಮಾಡ್ತಾರೆ ಗೊತ್ತಾ? ಎಣ್ಣೆಲ್ಲ ದಬ ದಬ ಇಟ್ಬಿಡ್ತಾರೆ, ದಬ ದಬ ಮಾಡ್ತಾರೆ.
ಸ್ವಲ್ಪ
ಸ್ವಲ್ಪ ಏನಾಗ್ತಾ ಇದೆಯಾ ಹೇಳ್ಬೇಕು.
ಚಾಟ್ ಮಸಾಲ ಹಾಕ್ತೀನಿ.
ಚಾಟ್ ಮಸಾಲ ಹಾಕ್ತಾ ಇದ್ದಾಳಂತೆ. ಕೂಕು ಮಾಡಿ ಕೊಟ್ಟ ವೆರೈಟಿ ವೆರೈಟಿ ಆಮ್ಲೆಟ್. ಕೂಕುಗಿಂತ ನಾನೇ ಬೆಳಗಿದ್ದೀನಿ ಕುಕ್ಕು. ನೋಡ ಅಕ್ಕ, ಅದು ಇದು ಹಾಕಿ ಹಾಕಿ ಬೆಳಗಾಗಿದ್ದೀನಿ. ಕುಕ್ಕು ಏನೋ ಹಾಕಿ.
ಮತ್ತೆ ಸ್ವಲ್ಪ ಚಾಟ್ ಮಸಾಲ ಹಾಕ್ತೀನಿ.
ಚಾಟ್ ಮಸಾಲ, ಆಮೇಲೆ
ಸ್ವಲ್ಪ ಉಪ್ಪು.
ಸ್ವಲ್ಪ ಉಪ್ಪು, ಸ್ವಲ್ಪ ಖಾರದ ಪುಡಿ.
ಹಾಂ, ಇಷ್ಟು.
ಇಷ್ಟ ಹಾಕ್ಬಿಡೋದು. ಇದೇ ಸ್ಪೆಷಲ್ ಅಮ್ಮನಿಗೆ ಮಾಡ್ಕೊಡ್ತಾರ ಕುಕ್ಕು.
ಅಂದರೆ ಅದೇ ಮಾಮೂಲಿ ಉಪ್ಪು ಖಾರದ ಪುಡಿ ಹಾಕೋದ್ನೆ ಇದನ್ನು ಹಾಕಿದ್ದೀನಿ. ಏನು ಹೇಳು, ಚಾಟ್ ಮಸಾಲ.
ಏನು? ಹಾಂ.
ಅದನ್ನು ಹಾಕಿದ್ದೀನಿ. ಹೌದಾ?
ಹಾಂ, ವಾ, ಸೂಪರ್ ಬಂದಿದೆ.
Thank you. ಹೋಯ್ತು. ಹಾಕ್ಕೊಡ್ತೀನಿ, ಬಿಸಿ ಬಿಸಿ ತಿನ್ಬೇಕು ನೀನು. ನನ್ನ ಕಾಯ್ಕೊಂಡು ಕುಕ್ಕಬಾರ್ದು ಹೇಳಿ ನೋಡು.
ನೋಡಿ ಫ್ರೆಂಡ್ಸ್, ಹೆಂಗೆ ಬೈತಾಳೆ ಹಂಗೆ ಕಾಯಿ.
ಬೈಯೋದೆಲ್ಲ ಬಿಸಿ ಬಿಸಿ ತಿನ್ಬೇಕು ತಾನೆ, ಮಧ್ಯೆ ಸುಸ್ತು ಅದು ಇದು ಅಂತಿರ್ತೀಯ.
ಅದಕ್ಕೆ ಹಂಗೆ ಬೈಯೋದ?
ಬೈಯೋದೆಲ್ಲ. ಮತ್ತೆ ನೀನು ಒಳ್ಳೆ ಮಾತಾಗಿ ಹೇಳಿದ್ರೆ ಕೇಳಲ್ವಲ್ಲ.
ನಿನ್ನ ನಾನು ಯಾವತ್ತು ನಿನ್ನನ್ನು ಯಾವತ್ತಾದ್ರೂ ನಾನು ಹಾಗೆ ಬೈದಿದ್ದೀನ? ನೋಡಿ ಫ್ರೆಂಡ್ಸ್.
ನೋಡಮ್ಮ, ಆಯಿತು, ತೆಗಿತೀನಿ.
ಆಯಿತಾ?
ತಟ್ಟೆ ಸರ್ವ್ ಮಾಡ್ಕೊಡ್ತೀನಿ, ಹಂಗೆ ಊಟ ಮಾಡಬೇಕು, ಓಕೆನಾ?
ಓಕೆ.
ಫುಲ್ ಊಟ ಮಾಡಿ ಹೇಳ್ಬೇಕು. ಫುಲ್ ಅಂದರೆ ಎರಡು ಎಲ್ಲ ಟೇಸ್ಟ್ ಮಾಡಿ ಹೇಳ್ಬೇಕು.
ಆಯಿತು.
ಬಿಸಿ ಬಿಸಿ ಇರೋ ತಿನ್ನು, ಓಕೆ.
ಕೂಕು ಮಾಡಿಕೊಟ್ಟ ಈ ಒಂದು ಮೊಟ್ಟೆ ಫ್ರೈ ಅಲ್ಲ, ಮೊಟ್ಟೆ ಏನು?
ಮಾಮೂಲಿ ಒಂದು ಮೊಟ್ಟೆ ಆಮ್ಲೆಟಯ್ಯ, ಸ್ವಲ್ಪ ಏನೇ ಸ್ಪೆಷಲಾಗಿ ಆ್ಯಡ್ ಮಾಡಿದ್ದೀನಿ ಅಷ್ಟೇಯ.
ಹಾಂ, ಮೊಟ್ಟೆ ಆಮ್ಲೆಟ್. ಕೂಕು ಮಾಡಿಕೊಟ್ಟ ಮೊಟ್ಟೆ ಆಮ್ಲೆಟ್ ಫ್ರೆಂಡ್ಸ್ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಕೂಕು, thank you.
Taste ಮಾಡಿ ಹೇಳಬೇಕು.
ಪ್ಲೀಸ್ ತುಪ್ಪ ಆ್ಯಡ್ ಮೀ.
ಓಕೆ.
ಬಿಡು. Let's come eating. ಊಟ ಮಾಡೋಣ ಬನ್ನಿ. ಕೂಕು ಮಾಡಿಕೊಟ್ಟ ಆಮ್ಲೆಟ್ ತಿನ್ನೋಣ ಬನ್ನಿ. ಹೇಗಿದೆ ಟೇಸ್ಟ್ ನೋಡಿ ಹೇಳೋಣ. ಹೊಸ್ದಾಗಿ ಏನೇನೋ ಆ್ಯಡ್ ಮಾಡಿದಾಳೆ. ಆಹಾಹಾ, ಸುಡುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ಆಶಾ ಇವತ್ತಿನ ಒಂದು ವ್ಲಾಗಲ್ಲಿ ನಮ್ಮ ಆಶಾ ನನಗೆ ಸ್ಪೆಷಲ್ಲಾಗಿ ಮೊಟ್ಟೆನೇ ತಿನ್ನೋದನ್ನೇ ಬಿಟ್ಬಿಟ್ಟಿದ್ದು, ತಿನ್ನೋದು ಬಿಟ್ಟಿಲ್ಲ, ಬಟ್ ಅವಾಗೊಮ್ಮೆ ಆಗೊಮ್ಮೆ ಈಗೊಮ್ಮೆ ತಿಂತಾಯಿದ್ದೆ. ಅದಕ್ಕೋಸ್ಕರ ಸ್ವಲ್ಪ ವೀಕ್ ಇದ್ದೀನಿ, ತುಂಬಾ ವೀಕ್ ಇದ್ದೀನಿ ಅಂತ ಹೇಳ್ಬಿಟ್ಟು ಮೊಟ್ಟೆ ತಂಬರಮ್ಮ, ಮೊಟ್ಟೆ ಏನಾದರೂ ಫ್ರೈ ಮಾಡ್ಕೊಡ್ತೀನಿ ಅಥವಾ ಮೊಟ್ಟೆ ಏನಾದರೂ ರೋಸ್ಟ್ ಮಾಡ್ಕೊಡ್ತೀನಿ ಅದು ಹೋಗಿ ಮೊಟ್ಟೆ ತೊಗೊಂಬಂದೆ, 4 ಎಗ್ಸ್ ತೊಗೊಂಬಂದೆ. ಅದಕ್ಕೆ ಚೆನ್ನಾಗಿರೋ ಒಂದು ಆಮ್ಲೆಟ್ನ ಮಾಡಿಕೊಟ್ಲು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಅದಕ್ಕೆಲ್ಲ ಏನೇನು ಹಾಕಿದ್ಲು, ಹೇಗೆ ಏನು ಇಂಗ್ರೀಡಿಯೆಂಟ್ಸ್ ಹಾಕಿದ್ಲು, 3 ಇಂಗ್ರೀಡಿಯೆಂಟ್ಸು ಎಣ್ಣೆ ಮೊಟ್ಟೆ ಜೊತೆಗೆ, ಓಕೆನಾ? ತುಂಬಾ ಚೆನ್ನಾಯಿತು. ಆಬ್ವಿಯಸ್ಲಿ ಅದರ ಉಪ್ಪು ಒಂದೇ ಎಲ್ಲರೂ ಕೂಡ ಆ್ಯಡ್ ಮಾಡ್ತೀರ, ನಾವು ಕೂಡ ಆ್ಯಡ್ ಮಾಡ್ತೀವಿ, ಎಲ್ಲರೂ ಕೂಡ ಉಪ್ಪಿಲ್ಲದೆ ಯಾರು ತಿನ್ನೋದಿಲ್ಲ ಅಂತಲೇ ಹೇಳ್ಬೋದು, ಓಕೆನಾ?
ಅದು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಹೇಗೆ ಅನ್ಸುತ್ತೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.